ಹಾಯ್, ಹಲೋ, ನಮಸ್ಕಾರ. ಒಂದ್ ನಾಲ್ಕು ದಿವಸದಿಂದ ನಾವು ಒಂದು ಸುದ್ದಿ ಮಾಡಿದ್ವಿ, ಇಪ್ಪತ್ತೆಂಟನೇ ತಾರೀಕಿಗೆ ಕುಷ್ಟಗಿಯಿಂದ ಇನಾಗ್ರೇಷನ್ ಆಗತ್ತೆ, ರೈಲ್ವೆಗಳು ಓಡಾಡ್ತಾವ ಅಂತ ಹೇಳಿ. ಆ ಪ್ರಕಾರ ಬಹುಶಃ ಇವ್ರು ಇನಾಗ್ರೇಷನ್ ಮಾಡಿದ ಮೇಲೆ ಆಮೇಲೆ ಟ್ರೈನ್ ಓಡಿಸ್ತಾರೋ ಅಥವಾ ಇಲ್ಲೋ, ಇನ್ ಕೇಸ್ ಟ್ರೈನ್ ಓಡ್ತು ಅಂತಂದ್ರೆ ಸರಿ, ಓಡ್ಲಿಲ್ಲಪ್ಪ ಅಂತಂದ್ರ ಏನಾಗ್ಬಿಡ್ತೈತಿ, ಇದು ಕೊಂಪೆ ಆಗ್ಬಿಡ್ತೈತಿ. ಒಂದು ಎರಡಕ್ಕೆ ಏನು ಉಪಯೋಗ ಆಗತ್ತಲ್ಲ ಆ ತರ ಹೊಲಸೆದ್ ಬಿಡ್ತೈತಿ ರೈಲ್ವೆ ಸ್ಟೇಷನ್ ಅನ್ನೋದು. ಅದ್ರ ಸಲುವಾಗಿ ನಾವು ಅಪ್ ಟು ಕೇಂದ್ರ ಸರ್ಕಾರ ತನ ನಾವು ಗಮನಕ್ಕೆ ತರಕ್ ಪ್ರಯತ್ನ ಮಾಡಿದ್ವಿ. ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಟೆಕ್ನಿಕಲಿ ನಿಮ್ದೇನು ಒಂದು ಪ್ರೋಸೆಸ್ ಆಗುತ್ತೋ ಆ ಪ್ರೋಸೆಸ್ ಆದ್ಮೇಲೆ ಟ್ರೈನ್ಗಳು ಒಟ್ಟ ಬಂದ್ ಆಗ್ಬಾರ್ದು, ನಿರಂತರ ಓಡ್ಬೇಕು, ಎಲ್ಲಾ ಕಡೆಯಿಂದ ಓಡ್ಬೇಕು. ಅಂದ್ರೆ ಇಲ್ಲಿಂದ ಆ ತಳಕಲ್ವರೆಗೂ ಲೋಕಲ್ ಟ್ರೈನ್ ಓಡಿದ್ರಂದ್ರ, ಆಮೇಲೆ ಇಲ್ಲಿಂದ ಬೆಂಗಳೂರು, ಇಲ್ಲಿಂದ ಹುಬ್ಳಿ, ಈ ತರ ಎಲ್ಲ ಎಲ್ಲಿ ಲಿಂಕ್ ಆಗ್ತಾವ ಎಲ್ಲ ಲಿಂಕಿಗೂ ಟ್ರೈನ್ ಓಡಿಸ್ರಿ ಅನ್ನೋ ಒಂದು ವಿಚಾರವಾಗಿ ನಾವು ಮಾತಾಡಿದ್ವಿ. ಆ ಪ್ರಕಾರ ನಿಮ್ಗ ಕೆಲವೊಂದಿಷ್ಟು ಕಮೆಂಟ್ಸ್ ಬಂದಿದ್ದು, ಆ ಕಮೆಂಟ್ಸ್ ನ ಫಸ್ಟ್ ಓದೋಣ. ಯಾರಾದ್ರೂ ಇಂಟ್ರೆಸ್ಟ್ ಪರ್ಸನ್ ಇತ್ತಂದ್ರ ಇದ್ರಂದ್ರ ಕಮೆಂಟ್ಸ್ ಮಾಡ್ರಿ. ಹೌದು, ನಮಗೆ ರೈಲ್ವೆ ಬೇಕೇ ಬೇಕು. ಬಹಳ ದಿನಗಳಿಂದ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಹತ್ತಿಕ್ಕಿಕೊಂಡಿದ್ದೇವೆ. ನಮ್ಮ ಪರಿವಾರದವರು ಸಹ ಬೇರೆ ಬೇರೆ ಊರುಗಳಿಗೆ ಓಡಾಡುವುದಕ್ಕೆ ತುಂಬಾ ಅನುಕೂಲವಾಗುವುದರಿಂದ ಹಾಗೂ ಇದೇ ಒಂದು ವಾರದಲ್ಲಿ ರೈಲ್ವೆ ಶುರು ಆಗಲೇಬೇಕು. ಆ ಆಚಾರ್ ಜೆ ಜಿ ಅನ್ನೋರು ಎರಡು ದಿವಸದ ಹಿಂದ ಕಮೆಂಟ್ ಹಾಕ್ಯಾರ. ಮುಂದುವರೆದು, ಅಕಸ್ಮಾತ್ ಏನಾದ್ರೂ ಇಲಾಖೆಯಿಂದ ಅಥವಾ ತಾಂತ್ರಿಕವಾಗಿ ಏನಾದ್ರೂ ವಿಳಂಬ ಆತು ಅಂತಂದ್ರ ಬರೋ ಹದಿನಾಲ್ಕನೇ ತಾರೀಕು ಅಂದ್ರೆ ಏಪ್ರಿಲ್ ಹದಿನಾಲ್ಕನೇ ತಾರೀಕಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಕ್ಕೋಸ್ಕರನಾದ್ರೂ ಆ ಒಂದು ನೆನಪಿನ ಕಾಣಿಕೆಯಾಗಿ ನೀವು ಪ್ರತಿದಿನ ನಿರಂತರವಾಗಿ ರೈಲ್ವೆಯನ್ನ ಇಲ್ಲಿಂದ ಓಡಿಸ್ಲೇಬೇಕು ಅನ್ನೋ ಒಂದು ಖಂಡಿತ ಖಡಾಖಂಡಿತವಾಗಿ ಇವರು ಬರ್ದಾರ. ಆ ಶ್ರೀನಿವಾಸ್ ಚಳಿಗೇರಿ ಅನ್ನೋರು, thank you sir, ಒಳ್ಳೆಯ ವರದಿ, ಪ್ರಯಾಣಿಕರಿಗೆ ಆದಷ್ಟು ಬೇಗನೆ ರೈಲ್ವೆ ಸೌಲಭ್ಯ ಸಿಗುವಂತಾಗಲಿ. ಬಹಳ ದಿನದ ಒಂದು ಕನಸು ಇವತ್ತ ನನಸಾಗಕತೈತಿ. ಯಾಕಂದ್ರ ನೀವು ಇಲ್ಲಿ ನೋಡಾಕತ್ರಿ, ಆಲ್ರೆಡಿ ಟ್ರೈನ್ ಬಂದ್ ಇವತ್ತ ನಿಂತ್ ಬಿಟ್ಟೈತಿ. ಸೊ ಇನ್ನೇನು ಶೆಡ್ಯೂಲ್ ಪ್ರಕಾರ ಓಡುತ್ತಾ, ಟೆಕ್ನಿಕಲಿ ಅವ್ರು ಏನೇನ್ ಟೆಸ್ಟ್ ಮಾಡ್ಬೇಕು ಎಲ್ಲಾ ಡಿಪಾರ್ಟ್ಮೆಂಟ್ ವತಿಯಿಂದ ಇಂಜಿನಿಯರ್ಸ್ ಬಂದಾರ, ಟೆಕ್ನಿಕಲಿ ಅವ್ರು ಏನ್ ಟೆಸ್ಟ್ ಮಾಡ್ಬೇಕು ಎಲ್ಲಾ ಮಾಡ್ತಾರ. ಮಾಡಿದ್ಮೇಲೆ ನಿರಂತರವಾಗಿ ಓಡ್ತಾ ಇರ್ಬೇಕು, ರೈಲ್ವೆ ನಿಲ್ಲಬಾರ್ದು ಈ ಊರಿಂದ. ಇದು ಒಂದು ಜಂಕ್ಷನ್ ತರ ಆಗ್ಬೇಕು. ಇನ್ನ ಚಂದ್ರಕಾಂತ್ ಚಂದ್ರಕಾಂತ್ ಎಚ್ ಜ್ಞಾನ್ ಮೋಟೆ, ಈ ಸುದ್ದಿಯನ್ನು ಪ್ರಸಾರ ಮಾಡಿದಂತಹ ಈ ಚಾನಲ್ ಮುಖ್ಯಸ್ಥರಿಗೆ ಹಾಗೂ ಪ್ರೀತಿ ಅಭಿಮಾನಿಗಳೇ ಧನ್ಯವಾದಗಳು. ಈ ಒಂದು ಕಾರ್ಯವು ಇದೇ ರೀತಿ ಉತ್ಸಾಹದಿಂದ ಸಾಗಲಿ ಎಂದು ಹಾರೈಸುತ್ತೇವೆ. ಧನ್ಯವಾದಗಳು ಸರ್. ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ವಿ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಈ ಒಂದು ಸೇವೆನ ಎಲ್ಲ ಸಾರ್ವಜನಿಕರು ಪಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾವೇನ್ ಮಾಡಿದ್ವಿ, ಅದನ್ನ ಸಾರ್ವಜನಿಕರು ಪಡ್ಕೋಬೇಕು. ಮತ್ತು ಈ ರೈಲ್ವೆ ಸ್ಟೇಷನ್ ಏನು ಕೇಂದ್ರದ ರೈಲ್ವೆ ಸ್ಟೇಷನ್ ಐತಲ್ಲ, ಅಂದ್ರೆ ಕುಷ್ಟಗಿದಷ್ಟೇ ರೈಲ್ವೆ ಸ್ಟೇಷನ್ ಅಂತಲ್ಲ, ಇಡೀ ದೇಶಾದ್ಯಂತ ಯಾವ ಊರಿಗೆ ನೀವು ಓಡಾಡಿದ್ರು ಕೂಡ ಎಲ್ಲಾ ರೈಲ್ವೆ ಸ್ಟೇಷನ್ನು ನಮ್ಮೂರು, ನಮ್ಮೂರು ಸ್ಟೇಷನ್ನು ನಮ್ಮ ಮನಿ ಅಂತ ನೋಡ್ಕೊಂಡು ಯಾವ್ದು ಗಲೀಜ್ ಮಾಡ್ಲಾರ್ದನೆ ಕೇಂದ್ರ ಸರ್ಕಾರದ ಅನುದಾನದೊಳಗ ಏನ್ ನಡೀತಿರ್ತೈತಲ್ಲ ಅದು ನಮ್ಮದು ಅನ್ನೋದನ್ನ ಪ್ರತಿಯೊಬ್ಬ ಪ್ರಯಾಣಿಕರಿಗೆ ಬಂತಂದ್ರ ಒಳ್ಳೇದಾಗತ್ತ. ಇನ್ನ ಬಹಳ ಸಂತೋಷದ ವಿಚಾರ, ಕುಷ್ಟಗಿ ಹುಬ್ಳಿ ಬೆಂಗಳೂರು ಮಂಗಳೂರು ಮಾಡಿಕೊಡಿ ಸಾಯಿ ಸತೀಶ್ ಶೆಟ್ಟಿ ಅನ್ನೋರು ಹೇಳ್ತಾರ. ಎಸ್ ಸತೀಶ್ ಅವರೇ, ಹುಬ್ಳಿ ಬೆಂಗಳೂರು ಮಂಗಳೂರು ಆಮೇಲೆ ಕೊಲ್ಲಾಪುರ ಎಲ್ಲಾ ಕಡೆ ಓಡ್ತೈತಿ. ಬರೋ ದಿನಮಾನದೊಳಗ ಹಂತ ಹಂತವಾಗಿ ಓಡಿಸ್ತಾರ. ಇವಾಗೆಲ್ಲ ಟ್ರಯಲ್ ನಡ್ಯಾಕತೈತಿ. ಇದನ್ನ ಹಂತ ಹಂತವಾಗಿ ನಡೀತಿರ್ತೈತಿ, ಯಾವ್ದು ಸಡನ್ ಆಗಿ ಆಗ್ತಿರಂಗಿಲ್ಲ. ಗುರು ಪ್ರಸಾದ್ ಅನ್ನೋರು, sir very nice video, I have a suggestion, please use. Okay, ನಾವು ಮಾಡೋ ವಿಡಿಯೋನ ಇನ್ನೂ ಸ್ವಲ್ಪ ಎನ್ಹಾನ್ಸ್ ಆಗಿ ಇರ್ಲಿ ಅನ್ನೋ ಕಾರಣಕ್ಕೆ ಅವ್ರು ಯಾವ್ದೋ ಒಂದು ಸಜೆಷನ್ ಕೊಡೋ ಒಂದು ಪ್ರಯತ್ನ ಮಾಡ್ಯಾರ. ನೋ ಪ್ರಾಬ್ಲಮ್, ಅದನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಮುಂದಿನ ದಿನಮಾನದೊಳಗೆ ಇನ್ನೂ ಒಳ್ಳೆ ಒಳ್ಳೆ ಈ ತರ ಸುದ್ದಿಗಳನ್ನ ತರೋ ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ. ಆ ಪ್ರಕಾಶ್ ಅನ್ನೋರು ಕುಷ್ಟಗಿಯಿಂದ ಯಾವ ಯಾವ ಊರಿಗೆ ರೈಲ್ವೆ ಶುರು ಆಗುತ್ತೆ ಎಂಬ ಮಾಹಿತಿ ಕೊಡಿ ಅಂತಾರ. ಪ್ರಕಾಶ್ ಅವರೇ, ಕುಷ್ಟಗಿಯಿಂದ ಎಲ್ಲಾ ಕಡೆ ರೈಲ್ವೆಗಳು ಓಡ್ತಾವು ಇನ್ನು ಬರೋ ದಿನಮಾನದೊಳಗ. ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರ, Koppal ದಿಂದ ಕುಷ್ಟಗಿ ಐವತ್ತು ಕಿಲೋಮೀಟರ್ ಮತ್ತೆ ಕುಷ್ಟಗಿಯಿಂದ ಆ ಆಲ್ಮಟ್ಟಿ ಎಂಬತ್ತರಿಂದ ಎಂಬತ್ತೈದು ಕಿಲೋಮೀಟರ್, ಅಂದ್ರೆ ಎಂಟು ಒಂದ್ ಐದು one thirty to one forty kilometre ಏನಾದ್ರೂ ಟ್ರ್ಯಾಕ್ ಇನ್ ಕೇಸ್ ಫ್ಯೂಚರ್ ಒಳಗ ಆಯ್ತು ಅಂತಂದ್ರ ಕಾಶ್ಮೀರ್ ಟು ಕನ್ಯಾಕುಮಾರಿವರೆಗೂ ಸಿಂಗಲ್ ಲೈನ್ ಕಾರಿಡಾರ್ ತರ ಆಗ್ತೈತಿ. ಇದು ಸುದ್ದಿ ಒಳಗ ನಾವು ಆಲ್ರೆಡಿ ಬಿತ್ತರಿಸಿವಿ, ಆದ್ರೂ ಇನ್ನೊಮ್ಮೆ ಹೇಳೋ ಪ್ರಯತ್ನ ಮಾಡಕತ್ತೀವಿ, ಕಾರಿಡಾರ್ ತರ ಆಗ್ತೈತಿ. ಇದು ಕೇಂದ್ರ ಸರ್ಕಾರದವರೆಗೂ ಮುಟ್ಟಬೇಕು, ಲಿಂಗಸೂರ್ವರೆಗೂ ರೈಲ್ ಮಾಡಿ. ಎಸ್ ಬ್ರದರ್, ಯಾರು ಇವರು? ಆ ತಸ್ಲೀಮಾ ಅನ್ನೋರು ಸಿಸ್ಟರ್ ಅನ್ಸುತ್ತೆ ಮೇ ಬಿ. ಎಸ್ ತಸ್ಲೀಮಾ ಅವರೇ, ಲಿಂಗಸೂರ್ವರೆಗೂ ಕಾಮಗಾರಿ ನಡೀತಾ ಇದೆ, ಎಲ್ಲಾ ಕಾಮಗಾರಿ ನಡೀತಾ ಇದೆ. ಅದೇನೋ ಲ್ಯಾಂಡ್ ಅಕ್ವೈಸೇಷನ್ ಏನೋ ಪ್ರಾಬ್ಲಮ್ ಆಗಿತ್ತು, ಟೆಕ್ನಿಕಲಿ ಪ್ರಾಬ್ಲಮ್ ಆಗಿತ್ತು, ಅದೆಲ್ಲ ಸರಿ ಹೋಗೈತಿ. ಇನ್ನ ಕಾಮಗಾರಿ ಫಾಸ್ಟ್ ನಡ್ದೈತಿ, ಇನ್ನು ಕೆಲವೊಂದಿಷ್ಟು ದಿವಸ ಕಾಯ್ಲೇಬೇಕಾಗತ್ತ. ರಾಘವೇಂದ್ರ ಕುಲಕರ್ಣಿ ಅನ್ನೋರು, ನಿಮ್ಮವರೇ ನಿಮಗೆ ನಿರ್ಲಕ್ಷ್ಯ ಮಾಡಿದ್ದಾರೆ, ನಿಮ್ಮವರೇ ರೈಲ್ವೆ ಮಿನಿಸ್ಟರ್ ಇದ್ದಾರಲ್ಲ ಅನ್ನೋ ಒಂದು ಕಮೆಂಟ್ ಕೊಟ್ಟಾರ. ರಾಘವೇಂದ್ರ ಕುಲಕರ್ಣಿ ಅವರೇ, ನಿಮ್ಮವರೇ ನಿಮಗೆ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂದ್ರೆ ಅರ್ಥ ಆಗ್ಲಿಲ್ಲ. ಇದು ಇನ್ ಜನರಲ್ ಕ್ವಶನ್ ಆಗಿತ್ತಂದ್ರೆ ಸರಿ ಹೋಗ್ತಿತ್ತು. ನಿಮ್ಮವರೇ ರೈಲ್ವೆ ಮಿನಿಸ್ಟರ್ ಇದ್ದಾರಲ್ಲ, ಕೇಂದ್ರ ರೈಲ್ವೆ ಮಿನಿಸ್ಟರ್ ವೈಷ್ಣವಿ ಅವರು ಇದ್ರಂದ್ರ ಆ ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ ಅವ್ರು ಇದ್ದಾರಲ್ಲ, ಇದನ್ನ ಸ್ವಲ್ಪ ಇನ್ನೂ ಕ್ಲಾರಿಟಿ ಆಗಿ ನೀವು ಬರ್ದಿದ್ರೆ, ಚೆನ್ನಾಗಿ ಬರ್ದಿದ್ರೆ ಬಹುಶಃ ಅರ್ಥ ಆಗ್ತಿತ್ತೋ ಏನೋ. Anyway, thank you. M D Ghouse ಅಂತ good news sir, M D Ghouse good news sir ಅಂತಾರ, thank you. ಇದ್ರೊಳಗ ನಮ್ಮದು ಏನು ಪಾತ್ರ ಇಲ್ಲ, ಸಾರ್ವಜನಿಕರ ಪಾತ್ರ. ನಾನು ಆಗ್ಲೇ ಹೇಳ್ದಂಗ ರೈಲ್ವೆ ಸ್ಟೇಷನ್ನ ನಿಮ್ಮ ಮನಿ ತರ ಮೇಂಟೈನ್ ಮಾಡ್ರಿ, ನಿಮ್ಮ ಮನಿ ತರ ಬಳಸ್ರಿ.
ನೋಡ್ರಿ, ನಾವ್ ಹೇಳಕತ್ತೀವಲ್ಲ ರೈಲ್ವೆ ಸ್ಟೇಷನ್ ನಮ್ ಮನಿ ತರ ಉಪಯೋಗ ಮಾಡ್ಕೊಡ್ರಿ ಅಂತ ನಾವ್ ಹೇಳಿದ್ರ ಈ ಹುಡುಗರು ಹೆಂಗ್ ಅವಾಜ್ ಮಾಡ್ಕೊಂತ ಬರಾಕತ್ತಾವ ಕಬಾಸದ. ಇವ್ರೆಲ್ಲ ಒಂದು ಎರಡು ಮಾಡಿ ಅಸಹ್ಯ ಮಾಡಿ ಹೋಗೋರಷ್ಟೇ ಇವ್ರು. Guru Vishnu, I am railway employee, Kushtagi station ತಗೋಬೇಕು ಅಂತ ಇದೀನಿ, ಟ್ರೈನ್ ಯಾವಾಗ ರನ್ ಆಗುತ್ತೆ, ಎನಿ ಇನ್ಫಾರ್ಮೇಶನ್? ಬ್ರದರ್, ನೀವು ಎಂಪ್ಲಾಯ್ ಅನ್ನೋದು ಓಕೆ, ಇದಕ್ಕ ಜಾಸ್ತಿ ನಮ್ಕಿಂತ ನಿಮಗ ಅನುಭವ ಜಾಸ್ತಿ ಇರ್ತೈತಿ. ಯಾಕಂದ್ರ ನಾವು ಸುದ್ದಿ ವಿಸ್ತಾರ ಮಾಡೋರು, ಬಿತ್ತಾರ ಮಾಡೋರು ಅಷ್ಟೇ ಆಗ್ತೀವಿ. ನಮಗೆ ಎಷ್ಟು ಇನ್ಫಾರ್ಮೇಶನ್ ಸಿಗ್ತೈತಿ ಅಷ್ಟು ಮಾತ್ರ ನಾವು ಸುದ್ದಿ ಬಿತ್ತರಿಸ್ತೀವಿ. ಇದ್ರದ್ದು ಹೆಚ್ಚಿನ ಇನ್ಫಾರ್ಮೇಶನ್ ಜಾಸ್ತಿ ನಿಮ್ಗೆ ಇರ್ತೈತಿ. ಎನಿವೇ, ನಮಗ್ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಇವತ್ತ ಟೆಕ್ನಿಕಲಿ ಇನಾಗ್ರೇಷನ್ ಆಗಕತೈತಿ. ಇಲ್ಲಿಂದ ನಿರಂತರ ಟ್ರೈನ್ಗಳು ಓಡ್ತಾವು. ಟ್ರೈನ್ ನಿರಂತರ ಓಡ್ತಾವು ಅಂತಂದ್ರೆ ರೆಗ್ಯುಲರ್ ಆಗಿ ಟ್ರೈನ್ ಓಡ್ತಾವು ಅಂತ ಅರ್ಥ ಅಲ್ಲ. ಟ್ರೈನ್ ಓಡುತ್ತಂದ್ಮೇಲೆ ಸಿಬ್ಬಂದಿ ಬೇಕೇ ಬೇಕು. ಸಿಬ್ಬಂದಿ ಬೇಕು ಅಂತಂದ್ರೆ ನೀವು ಟ್ರೈ ಮಾಡಬಹುದು ಇಲ್ಲೇ ನೀವು ತಗೊಳಕ ಮ್ಯೂಚುವಲ್ ಈ ತರ ಯಾವ್ದಾದ್ರು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ. ಮಹಾದೇವ್ ಅಂತ ಪಿಟ್ ಲೈನ್ ಕೂಡ ಆಗಬೇಕು. ಎಸ್, ಇದು ಮುಂದಿನ ದಿನದೊಳಗೆ ಬಹುಶಃ ಆಗ್ಬಹುದು. ಯಾವ ಪಿಟ್ ಲೈನ್ ಅಂತ ನೀವು ಕ್ಲಾರಿಟಿ ಕೊಟ್ಟಿಲ್ಲ, ಎಂಥ pit line. Okay, Ramesh Chalageri, Kushtagi ರೈಲು ನಿಲ್ದಾಣ ಶೀಘ್ರ ಪ್ರಾರಂಭವಾಗಲಿ ಎಂದು ಹಾರೈಸುತ್ತೇನೆ. ಎಸ್ ಬ್ರದರ್, ಪ್ರಾರಂಭ ಆಯ್ತು ಇವಾಗ, ಇವತ್ತಿಂದ ಪ್ರಾರಂಭ. ಟೆಕ್ನಿಕಲ್ ಇಂಜಿನಿಯರ್ಸ್ ಆಲ್ರೆಡಿ ಇಲ್ಲಿ ಓಡಾಡಕತ್ತಾರ, ಟ್ರಯಲ್ ನೋಡಕತ್ತಾರ. ಆಲ್ರೆಡಿ ಒಂದು ಟ್ರೈನ್ ಬಂದು ನಿಂತಿದ್ದು ನೀವು ನೋಡಕತ್ತೀರಿ, ನಿಮ್ ಗಮನಕ್ಕೆ ಇರಬಹುದು. ಆದ್ರೆ ಎರಡು ದಿವಸದಿಂದ ನಾನು ಒಂದು ಲೈವ್ ಬರಬೇಕು, ಯಾಕಂದ್ರೆ ನಮ್ಗೆ ಸಾಕಷ್ಟು ಮಂದಿ ಕಮೆಂಟ್ಸ್ ಕೊಟ್ಟಿದ್ರಲ್ಲ, ಆ ಕಮೆಂಟ್ಸ್ಗೆ ಆನ್ಸರ್ ಮಾಡ್ಬೇಕು. ಮತ್ತು ನಿಮ್ಮೊಳಗೆ ಏನಾದ್ರೂ ಅನುಮಾನಗಳು ಇದ್ವು ಅಂದ್ರೆ ಅದನ್ನ ಪ್ರಶ್ನೆ ಮುಖಾಂತರ ತಗೊಂಡು ಉತ್ತರ ಕೊಡೋ ಪ್ರಯತ್ನ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಎರಡು ದಿವಸದಿಂದ ಲೈವ್ ಬರ್ಬೇಕಾದ್ರೂ ಕೂಡ ಬರಕ್ ಆಗಿದ್ದಿಲ್ಲ. ಸೊ ಮತ್ತೆ ರೈಲ್ವೆ ಸ್ಟೇಷನ್ಗೆ ಬರ್ಲೇಬೇಕಾಯ್ತು. ನಿಮಗೆ ರೈಲ್ವೆ ರೈಲ್ವೆ ಸ್ಟೇಷನ್ ತೋರ್ಸೋದಲ್ದೇನೆ ಆ ಯಾರು ಕಮೆಂಟ್ಸ್ ಮಾಡ್ಯಾರೋ ಅವ್ರಿಗೆ ಆನ್ಸರ್ ಕೊಡೋ ಪ್ರಯತ್ನ ಮಾಡೋಣ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಬಂದೆ. Then Gururaj J Vali, ಒಗ್ಗಟ್ಟಿನಿಂದ ಹೋರಾಟ. ಎಸ್ ಬ್ರದರ್, ಎಕ್ಸಾಕ್ಟ್ಲಿ. ಯಾಕಂದ್ರ ಐದು ಬೆರಳು ಏನು ಓಪನ್ ಖುಲ್ಲಾ ಖುಲ್ಲಾ ಆಗ್ತಾವಲ್ಲ, ಇದ್ರೊಳಗ ತಾಕತ್ತು ಕಡಿಮೆ ಇರ್ತೈತಿ. ಐದು ಬೆರಳು ಸೇರಿ ಮುಷ್ಟಿ ಆದಾಗ ಇದು ಸಾಕಷ್ಟು ತಾಕತ್ ಪಡಿತೈತಲ್ಲ, ಆ ಪ್ರಕಾರ ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಯಾವ ಕೆಲಸ ಬೇಕಾದ್ರೂ ಆಗತ್ತ ಅನ್ನೋದಕ್ಕ ನೀವು ಕೊಟ್ಟಿರೋ ಕಮೆಂಟ್ಸ್ ಕಾರಣ. ಇವರೇ ಗುರುರಾಜ್ ಅವರು ಇನ್ನೊಂದು ಕಮೆಂಟ್ಸ್ ಹಾಕ್ಯಾರ, Kushtagi to Solapur, Kushtagi to Bengaluru, Kushtagi to Hubballi to Miraj ಅಂತ ಹೇಳಿ. ಎಸ್ ಬ್ರದರ್, ಭವಿಷ್ಯದೊಳಗ ಇದನ್ನು ಸಾಕಾರ ಆಗೋ ಎಲ್ಲಾ ಸಾಧ್ಯತೆ ಐತಿ. ಇದು ಏನಪ್ಪಾ ಅಂತಂದ್ರ ಫಸ್ಟ್ is best ಅಂತಾರಲ್ಲ, ಮೊದಲು ಏನು ನಾವು ಒಂದು ಪರಿಪೂರ್ಣವಾಗಿ ಹೆಜ್ಜೆ ಇಡ್ತೀವಿ, ಅದು ಸರಿಯಾಗಿತ್ತಂದ್ರ ಮುಂದೆ ಎಲ್ಲಾನು ಸರಿ ಹೋಗ್ತೈತೆ ಅನ್ನೋದನ್ನ ಇದು ತೋರ್ಸ್ಕೊಡ್ತೈತಿ. ಸುಧೀಂದ್ರನೂರು ಗುಡ್ ಲಕ್ ಅಂತ ಹೇಳ್ಯಾರ. Thank you brother. ಇದು ಗುಡ್ ಲಕ್ ನಮಗ್ ಹೇಳಿದ್ರು, ಏನ್ ಪ್ರಯಾಣಿಕರಿಗೆ ಹೇಳಿದ್ರು, ಏನು ಕೇಂದ್ರ ಸರ್ಕಾರಕ್ಕೆ ಹೇಳಿದ್ರು, ಏನು ಇಲ್ಲಿ ರೈಲ್ವೆ ಸ್ಟೇಷನ್ ಸಿಬ್ಬಂದಿಗೆ ಹೇಳಿದ್ರು, ಯಾರಿಗೆ ಹೇಳಿದ್ರೆ ಗೊತ್ತಾಗ್ಲಿಲ್ಲ. ಎನಿವೇ ನಮ್ ಕಡೆಯಿಂದ ಮತ್ತೆ ಪ್ರಯಾಣಿಕರ ಕಡೆಯಿಂದ ಮತ್ತೆ ಯಾರು ರೈಲ್ವೆ ಸ್ಟೇಷನ್ನಿನ ಮತ್ತು ರೈಲ್ವೆ ಒಂದು ಸವಲತ್ತು ತಗೊಳ್ತಿರೋ ಅವ್ರು ಎಲ್ಲರ ಕಡೆಯಿಂದ ನಿಮಗೂ ಕೂಡ thank you. ನೀವು ಕೂಡ ಇಂಡಿಯನ್ ರೈಲ್ವೆನ ನೀವು ಸೇವೆನ ಬಳಸಬಹುದು ಎನಿ ಟೈಮ್. ತೇಯ್ ಅಮೋ ಅನ್ನೋರು, super news sir, about train starting from Kushtagi to Hubli, help people to travel easier and economical. Yes brother, exactly ಎಕಾನಮಿಕಲಿನೇ ಆಗತ್ತ. ಟ್ರೈನ್ ಯಾವಾಗ್ಲೂ ಎಕಾನಮಿಕಲ್ ಎಕಾನಮಿಕಲ್ ಆಗತ್ತ, ಇದ್ರೊಳಗ ಎರಡನೇ ಮಾತಿಲ್ಲ. ಇನ್ನ ಸೂಪರ್ News ಅಂದ್ರೆ ನಾವು ಕೊಟ್ಟಿರೋ ಒಂದು ಸುದ್ದಿ ಬಗ್ಗೆ ಹೇಳಕತ್ತಾರ ಇವರು. Thank you very much. Train starting from Kushtagi to Hubli, yes, Kushtagi to Hubli ಒಂದು ಕೊಡ್ಲೇಬೇಕು, ಮತ್ತೆ ಕುಷ್ಟಗಿ ಟು ಬೆಂಗಳೂರು ಕೂಡ ಒಂದು ಟ್ರೈನ್ ಕೊಡ್ಲೇಬೇಕು ಅನ್ನೋ ಎಲ್ಲರ ಒಂದು ಒಕ್ಕೊರ್ಲಿನ ಒಂದು ಒತ್ತಾಯ ಐತಿ. ಅದೇ ಕಾರಣಕ್ಕನ ನಾವು ಒಂದು ಸುದ್ದಿ ಮಾಡಿದ್ವಿ. ಇದನ್ನ ಆಲ್ಮೋಸ್ಟ್ ಕೇಂದ್ರಕ್ಕೆ ಮುಟ್ಟೈತಿ ಅನ್ಕೊಂತೀವಿ. ಯಾಕಂತಂದ್ರ ಬಿ ಎಲ್ ಸಂತೋಷ್ ಅವ್ರಿಗೆ, ಆಮೇಲೆ ಪ್ರಹ್ಲಾದ್ ಜೋಶಿ ಅವ್ರಿಗೆ, ಆಮೇಲೆ ವಿ ಸೋಮಣ್ಣ ಅವರಿಗೆ ಆಲ್ರೆಡಿ ಮೆಸೇಜ್ ಐತಿ, ಅವರಿಗೆ ಮನವಿ ಕೊಟ್ಟಿದ್ದಾಗೈತಿ. ಆ ಪ್ರಕಾರ ಈ ಸುದ್ದಿನೂ ಅವ್ರಿಗೆ ಮುಟ್ಸೈತಿ. ಇನ್ನ ಸೈ ಸೈಯದ್ ಎಂ ಅಜರ್ಹಳ್ಳಿ ಅಲಿ, ಹ್ಮ್ Ballari to Hospet Kushtagi direct rail ಹಾಕಬೇಕು. ಬ್ರದರ್, ಬಳ್ಳಾರಿ ಟು ಹೊಸಪೇಟ್ ಅಂತ ಹೇಳಕತ್ತೀರಿ. ಬಳ್ಳಾರಿ ಟು ಹೊಸಪೇಟ್ ಆಲ್ರೆಡಿ ಟ್ರೈನ್ಗಳು ಓಡಾಡಕತ್ತಾವು, ಅಂದ್ರೆ ಬೆಂಗಳೂರಿಗೆ ಹೋಗೋರ್ಗೆ ಓಡಾಡಕತ್ತಾವ ಆಲ್ರೆಡಿ. ಬಟ್ ಇಲ್ಲಿ ಏನಾಗತ್ತಂದ್ರೆ ಇದು ಸ್ವಲ್ಪ ಲಿಂಕ್ ತರ ಕೆಲಸ ಮಾಡುತ್ತೆ. ಏನ್ ಇವಾಗ ನಾನು ಮಾತಾಡಕತ್ತೀನಲ್ಲ ರೈಲ್ವೆ ಸ್ಟೇಷನ್ ದಿಂದ ಕುಷ್ಟಗಿಯಿಂದ, ಇಲ್ಲಿಂದ ಜಸ್ಟ್ ಲಿಂಕ್ ಕೊಡ್ತಾರ ಅವ್ರು. ಲಿಂಕ್ ಕೊಡೋ ಎಲ್ಲಾ ಪ್ರಯತ್ನ ಮಾಡ್ತಾರ. ಅಂದ್ರೆ ಇಲ್ಲಿಂದ ಅವರು ಲೋಕಲ್ ಟ್ರೈನ್ ಆಗ್ಬೋದು, ಅಥವಾ ಇಲ್ಲಿಂದ ಹುಬ್ಳಿ ಆಗ್ಬೋದು, ಅಥವಾ ಇಲ್ಲಿಂದ ಬೆಂಗಳೂರು ಆಗ್ಬೋದು. ಇದನ್ನ ಲಿಂಕ್ ಕೊಡೋದ್ರಿಂದ ಆ ಒಂದು ಭಾಗಕ್ಕೆ ಓಡಾಡೋ ಎಲ್ಲಾ ಟ್ರೈನ್ಗಳಿಗೆ ಇದು ಲಿಂಕ್ ಆಗತ್ತ. ಅಂದ್ರೆ ಉದಾಹರಣೆ ಹೇಳ್ಬೇಕಂದ್ರೆ ಇವಾಗ ನೀವು ಇಲ್ಲಿಂದ ಬೆಂಗಳೂರು ಹೋಗ್ಬೇಕಾದ್ರ ಕುಷ್ಟಗಿ ರೈಲ್ವೆ ಸ್ಟೇಷನ್ ಒಳಗ ರೈಲ್ವೆ ಹತ್ತಿದ್ರಂದ್ರ ನೀವು ತಳಕಲ್ವರೆಗೂ ಹೋಗಿ ಅಲ್ಲಿಂದ ಟ್ರೈನ್ ಚೇಂಜ್ ಮಾಡ್ಕೋಬೇಕು. ಕ್ರಾಸಿಂಗ್ ಅಂತಾರಲ್ಲ, ಡಬ್ಬಿಗಳು ಚೇಂಜ್ ಮಾಡ್ಕೋಬೇಕಾಗತ್ತ. ಚಂದ್ರಕಾಂತ್ ಚಿತ್ರಗಾರ್ ಅವರು ಕುಷ್ಟಗಿ ರೈಲ್ವೆ ಸ್ಟೇಷನ್ ಎಲ್ಲಿ ಬರುತ್ತದೆ ಬ್ರದರ್? ಆ ಸ್ವಲ್ಪ ಈ ಪ್ರಶ್ನೆಗೆ ಉತ್ತರ ಕೊಡೋದು ಸ್ವಲ್ಪ ಕಷ್ಟನ ಆಗತ್ತ. ಯಾಕಂದ್ರೆ ಎಲ್ಲಿ ಬರುತ್ತ ಅಂತಂದ್ರೆ ನಾನು ಏನ್ ಹೇಳ್ಬೇಕು, ಆ ಒಂದು ಗೂಗಲ್ ಮ್ಯಾಪ್ ಮಾಡಿದ್ರೆ ನಿಮಗ್ ಕುಷ್ಟಗಿ ಎಲ್ಲಿ ಐತೆ ಅಂತ ಗೊತ್ತಾಗತ್ತ. Then ನಾವು ಸುದ್ದಿ ಪ್ರಸಾರ ಮಾಡ್ಬೇಕಾದ್ರ ಪ್ರತಿಯೊಬ್ರು ಬೇರೆ ಬೇರೆ ವ್ಯಕ್ತಿಗಳು ಮಾತಾಡ್ಬೇಕಾದ್ರ ಕುಷ್ಟಗಿ ಎಲ್ಲಿ ಬರ್ತ ಅನ್ನೋದನ್ನ ಪ್ರತಿ ಸಾರ್ತಿ ಎಲ್ರು ಹೇಳ್ಯಾರ. ಇನ್ನೂ ಸ್ವಲ್ಪ ಜಾಸ್ತಿ ಕ್ಲಾರಿಟಿ ಬೇಕಂತಂದ್ರ ಆ, ಗಜೇಂದ್ರಗಡ, ಇಳಕಲ್, ತಾವರಗೇರ, ಆಮೇಲೆ ಈ ಕಡೆ ಬೇವೂರು, ಇದರ ಒಂದು ಸೆಂಟರ್ ಪಾಯಿಂಟ್ ಒಳಗ ಕುಷ್ಟಗಿ ಬರ್ತೈತಿ. ನಿಮಗ್ ಯಾವ್ದು ಕನ್ವೀನಿಯಂಟ್ ಅನ್ಸುತ್ತ ಅನ್ನೋದನ್ನ ನೋಡ್ಕೊಳ್ರಿ. ಅದೇ ರೀತಿ ಸೊ ನಾನು ಇಲ್ಲಿಗೆ ಲೈವ್ ನ ಮುಗಿಸ್ತೀನಿ. ಆಕ್ಚುಲಿ ಹತ್ತೇ ಹತ್ತು ನಿಮಿಷ ಲೈವ್ ಮಾಡ್ಬೇಕು ಅಂತ ಬಂದಿದೆ. ಅಂದ್ರೆ ರೈಲ್ವೆ ಕಾಮಗಾರಿ ಎಲ್ಲಿ ತನ ಐತಿ ಅಂದ್ರೆ ರೈಲ್ವೆ ಬಂದೇತೋ ಇಲ್ಲ ಸ್ಟೇಷನ್ಗೆ ಅನ್ನೋದನ್ನ ಒಂದು ನೇರವಾಗಿ ಲೈವ್ ಆಗಿ ತೋರಿಸ್ಬೇಕು ಅನ್ನೋ ಒಂದು ಕಾರಣಕ್ಕ ಹತ್ತು ನಿಮಿಷ ನಾನು ಒಂದು ಲೈವ್ ಮಾಡ್ಬೇಕಂತ ಬಂದೆ. Then ನೀವೇನಾದ್ರೂ ಕಮೆಂಟ್ಸ್ ಮಾಡ್ತೀನಿ, ಏನಾದ್ರೂ ಮಾಹಿತಿ ಬಗ್ಗೆ ನೀವು ಕೇಳ್ತೀನಿ ಅನ್ನಂಗಿತ್ತಂದ್ರೆ ನಾನು ಒನ್ ಅವರ್ ಟೈಮ್ ತಗೊಂಡ್ ಬಂದೀನಿ. So thank you, thank you brothers, all of you, thank you, love you. ನಾನು ಏನ್ ಕೊಡ್ಬೇಕಾಗಿತ್ತು ಸಿಕ್ಸ್ಟೀನ್ ಮಿನಿಟ್ಸ್ ನಾವು ನಾನು ಲೈವ್ ಬಂದೀನಿ. ಏನಾದರೂ ಅನಿಸಿಕೆ ಅಭಿಪ್ರಾಯ ಇತ್ತಂದ್ರೆ ಆಮೇಲೆ ನೀವು ಕಮೆಂಟ್ಸ್ ಮಾಡ್ಬೋದು ಅಂತ ಹೇಳ್ತಾ thank you, bye, love you.